ಎಸ್ ಧ್ರುವ ಸರ್, ನೀವು ಫಸ್ಟ್ ಟೈಮ್ ಸಿಂಗರ್ ಆಗಿದ್ದೀರಾ.
ಇಲ್ಲ, ಅಲ್ಲ ಅಲ್ಲ ಅಲ್ಲ.
ಅದು ಅತಿ ಹೆಚ್ಚು ಫ್ಯಾನ್ ಫಾಲೋಯಿಂಗ್ ಇರ್ತಕ್ಕಂಥ RCB ಟೀಮ್ಗೆ ಒಂದು ಸಾಂಗಿಗೆ ಧ್ವನಿಯಾಗೋ ಮೂಲಕ.
ಎಲ್ರಿಗೂ ನಮಸ್ಕಾರ. ಆ್ಯಕ್ಚುಲಿ ಹಾಡೋ ಹವ್ಯಾಸ ನನಗಿಲ್ಲ. ಇದೆಲ್ಲ ವಿಷನ್ ಎಲ್ಲ ಇವ್ರದ್ದು, ಯೋಗರಾಜ್ ಭಟ್ ಸರ್ದೇನೆ. ಫೋನ್ ಮಾಡಿ ಏನೋ ಒಂದು ಸ್ವಲ್ಪ ಗೀಚಿದ್ದೀನಿ, ಬಂದು ಮೈಕ್ ಮುಂದೆ ಬಡ್ಕೋತೀಯ ಅಂದರು. ಸರಿ ಟ್ರೈ ಮಾಡೋಣ ಅಂದ್ಕೊಂಡು ಬಂದು ಟ್ರೈ ಮಾಡಿದ್ದಿತ್ತು. ಎಂಕರೇಜ್ ಮಾಡಿದ್ರು AP Arjun sir ಆಗಿರ್ಬೋದು ಆ್ಯಂಡ್ ನಮ್ಮ ಭಟ್ರವರಾಗಿರ್ಬೋದು, ಎಂಕರೇಜ್ ಮಾಡಿದ್ರು. ತಪ್ಪಿದ್ರೆ ಅಫ್ಕೋರ್ಸ್ ಫಸ್ಟ್ ಟೈಮ್ ಹಾಡಿದ್ದಿತ್ತು, ಬೇಗ ಆಯಿತು ಅಂತ ಒಂದು. ಆ್ಯಂಡ್ ನನಗೆ ಪರ್ಸ್ನಲಿ ಒಬ್ಬ RCB fan ಆಗಿ I thoroughly enjoyed the lyrics. ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ. ಇವ್ರದ್ದು ವಿಷನ್, RCB ಸಾಂಗ್ದು ವಿಷನು ನಮ್ಮ ಕೈಲಿ ಹಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದಿತ್ತು. ಸೊ ಎಲ್ಲ ಕ್ರೆಡಿಟ್ಸೂ ಇವ್ರಿಗೆ ಹೋಗ್ಬೇಕು.
ಭಟ್ ಸರ್
ಬಡ್ಕೊಂಡ್ರ ಹಾಡುದ್ರ?
ಅದು ಎರಡೂ ಮಾಡಿದೆ.
ಬಡ್ಕೊಳ್ಳೋ ಥರ ಆಡಿದ್ದಾರೆ.
ಎಷ್ಟು ಟೇಕ್ ತಗೊಂಡ್ರಿ ಸರ್ ಇವಾಗ ಇಲ್ಲಿ?
ಜಾಸ್ತಿ ಟೇಕ್ಸ್ ಏನು ತಗೊಳ್ಳಿಲ್ಲ,
ಜಾಸ್ತಿ.
ತಗೊಂಡಿಲ್ಲ.
1 or 2 takes ಎಲ್ಲ ಓಕೆ. ಅಂದರೆ ಫಸ್ಟ್ ಟೈಮ್ ಆಡಿರೋ ಥರ ಇರಲಿಲ್ಲ, ತುಂಬ ಚೆನ್ನಾಗಿತ್ತು.